ಅಂದ್ರೆ ಚಾಲೆಂಜ್ ಅಂದ್ರೆ ಮೊದಲಿಗೆ ನೀವು ಅರ್ಜುನ್ ಜನ್ಯ ಅವ್ರ ಜೊತೆ ಒಂದ್ಸಲ ಓಕೆ ಅಂದ್ಮೇಲೆ ಚಾಲೆಂಜ್ ಅಲ್ಲಿ ಮುಗೀತು ಅಂತ ಕತೆ.
ಚಾಲೆಂಜ್ ಮೊದಲ ಚಾಲೆಂಜ್ ಅಲ್ಲಿಂದನೇ ಶುರು ಆಗುತ್ತೆ.
ಹೌದು, ಅಂದ್ರೆ ಯಾವಾಗಲೂ ಅಪರೂಪಕ್ಕೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು, ಸರ್ ಏನಿಲ್ಲ ಸರ್, ಒಂದ್ ನಾಲ್ಕೇ ನಾಲ್ಕು ದಿವಸ ಬಂದು ಡ್ಯಾನ್ಸ್ ಮಾಡಬೇಕು ಅಂತ. ಹಾ ಮಾಡ್ಲಿ, ಶಿವಣ್ಣ ಮತ್ತೆ ಉಪ್ಪಿ ಸರ್ ಡ್ಯಾನ್ಸ್ ಮಾಡ್ತಾರೆ, ನಾನು ನೋಡಿದ್ರೆ ಸಾಕಲ್ವಾ ಅಂತ. ಇಲ್ಲ ಸರ್ ನೀವು ಮಾಡಬೇಕು ಅಂತ. ಕಳ್ಸಿ ಸರ್ ಸ್ಟೆಪ್ಪು ಅಂದ್ರೆ ಮನುಷ್ಯ ನೋಡಿ ಮತ್ತೆ ಊರು ಬಿಡಬೇಕು, ಅಡ್ರೆಸ್ ಬರೆದು ಇವ್ರ ಹೆಸರು ಬರೆದು. ನಾನು ಊರು ಬಿಡುವುದಕ್ಕೆ ಕಾರಣ ನಮ್ಮ ನಿರ್ದೇಶಕ ಅಂತ ಒಂದು ಹೆಜ್ಜೆ ಹಾಕಲ್ಲ ಅವರು.
ಅರ್ಜುನ್
ಅಂದ್ರೆ ಚಾಲೆಂಜ್ ಏನ್ ಮಾಡೋದು, ಒಂದ್ಸಲ ಒಪ್ಕೊಂಡ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಹಾಂ,
ಬಟ್ the beauty is, ನಾನು ಕೇಳಿದೆ, ಅಂದ್ರೆ ನಾನು ಈ ಪಾತ್ರವಾಗೇ ಡ್ಯಾನ್ಸ್ ಮಾಡ್ಬೇಕಾ ಅಂತ. ಅಂದ್ರೆ ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಎಲ್ಲಾ ಪೋಸ್ಟರ್ಲ್ಲೂ ನೋಡಿ ಓಡಿಸ್ತಾ ಇದ್ದಾರೆ, ಅಂದ್ರೆ ಅದು ನಾನು ಅರ್ಜುನ್ ಜನ್ಯ ಅವರಿಂದ ಓಡ್ತಾ ಇರೋದು.
ಹೌದು.
<laughs> ಸೊ ಈ ಸಿ ಇದ್ರಲ್ಲೂ ಅಷ್ಟೇ, ಒಂದು ಒಂದೂವರೆ ದಿವಸ ಓಡಿಸಿದ್ರು ಫಸ್ಟಿಗೆ, ಓಡಿಸಿ ಆಮೇಲೆ ಕುಣಿಸಿದ್ರು. ದೇವ್ರ ದಯದಲ್ಲಿ ಲಾಸ್ಟಿಗೆ ನನಗೇನು ಕಂಫರ್ಟಬಲ್ ಆಗುತ್ತೆ ಅದೇ ಸ್ಟೆಪ್ ಹಾಕೋಕ್ ಬಿಟ್ರು. I think ಇದೆಲ್ಲ ಕಾಮಿಡಿ ಸೈಡಿಗೆ ಇಟ್ಟರೆ ನನಗೆ ನಾನು ಕೆಲಸ ಮಾಡ್ತಾ ಇರುವಂತಹ ಪ್ರಾಜೆಕ್ಟ್ಗಳಲ್ಲಿ ತುಂಬ ಕಲಿಯೋಕೆ ಸಿಕ್ಕಿರುವಂತಹ, ತುಂಬ ತೊಡಗಿಸ್ಕೊಳ್ಳೋಕೆ ಸಿಕ್ಕಿರುವಂಥ ಒಂದು ಪ್ರಾಜೆಕ್ಟ್ ಅಂದರೆ ಅದು ಫಾರ್ಟಿ ಫೈವ್. ನನಗೆ ಈ ಸಿನಿಮಾ ತುಂಬ ಇಂಪಾರ್ಟೆಂಟ್. ಯಾಕಂದ್ರೆ ನಾನು ರಮೇಶ್ ಅಣ್ಣನ ಹತ್ರನೂ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಇದು ನನಗೆ ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆದರೆ ಸಾಲಲ್ಲ, ಭಾರತಕ್ಕೆ ಒಂದು ಒಳ್ಳೆ ಸಿನಿಮಾ ಆಗ್ಬೋದು, ಅದರ ಕ್ಷಮತೆ ಇದೆ ಇದಕ್ಕೆ. ಸೊ ಅದು ಆ ಲೆವೆಲ್ ತನಕ ಹೋಗಬೇಕು. ನಾನು ಯಾವಾಗಲೂ ಹೇಳ್ತಾ ಇರೋದು, ಯಾವಾಗಲೂ ಫೋನ್ ಮಾಡಿ ಅವ್ರಿಗೆ ತೊಂದರೆ ಕೊಡ್ತಾ ಇರ್ತೀನಿ, ಇದು ವಿ ಎಫ್ ಎಕ್ಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ, ಇದು ಸಾಂಗ್ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ, ಆರ್ ಆರ್ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ. ಈ ಸಿನಿಮಾಗಿರೋ ದೊಡ್ಡ ಅಭಿಮಾನಿಗಳಲ್ಲಿ ನಾನೊಬ್ಬ. ಅಂದ್ರೆ ಇದು ಒಳ್ಳೆ ಸಿನಿಮಾ ಆಗಬೇಕು ಅನ್ನೋದಷ್ಟೇ. ಇದ್ರಲ್ಲಿ ನನಗೆ, ನಾನು ಈಗ ಸಾಂಗಲ್ಲೇ ಶಿವಣ್ಣ ಬರ್ಬೇಕಾದ್ರೆ ವಿಸಿಲ್ ಹೊಡಿತಾ ಇದ್ದೆ, ನನಗೆ ಇದರಲ್ಲಿ ಶಿವಣ್ಣ ಬರ್ಬೇಕಾದ್ರೆ ವಿಸಿಲ್ ಹೊಡಿಬೇಕು, ಉಪ್ಪಿ ಸರ್ ಬರ್ಬೇಕಾದ್ರೆ ವಿಸಿಲ್ ಹೊಡಿಬೇಕು. ಸೊ ಇದು ನನಗಿರುವಂತಹ ಒಂದು ದೊಡ್ಡ ಕುತೂಹಲ. ಸೊ ಮೊಮೆಂಟ್ಸ್ ಇದೆ ಅಲ್ಲ, ವಿಸಿಲ್ ಹೊಡಿದೇ ಇರೋದಕ್ಕೆ ಬಹಳ ಕಮ್ಮಿ ಟೈಮ್ ಇದೆ.
ಆ್ಯಂಡ್ ಆ ರೀತಿಯ ಮೂಮೆಂಟ್ಸ್ ಕೂಡ ಇದೆ. ವಾಹ್.
ಸೊ ಇವರಿಬ್ರು ಯಾವಾಗ ಕಾಣಿಸ್ಕೋತಾರೆ ಆವಾಗ ವಿಸಿಲ್ ಹೊಡಿಬೇಕು ಅನ್ಸುತ್ತೆ, ಯಾವಾಗಲೂ ಅನ್ಸುತ್ತೆ, ಇದ್ರಲ್ಲಿ ಜಾಸ್ತಿ ಅನ್ಸುತ್ತೆ. ಯಾಕಂದ್ರೆ ಅನ್ ಚೆನ್ನಾಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸತ್ಯ ಸರ್ ಇರ್ಬೋದು ಅಥವಾ ಅರ್ಜುನ್ ಜನ್ಯ ಅವರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಬಹಳ ಕ್ರಾಫ್ಟ್ಸ್ಮನ್ಶಿಪ್ ಶಿಪ್ ಇದೆ ಇದರಲ್ಲಿ. ಸೊ ಹಾಗಾಗಿ ನಾನು ಕೂಡ ಇದರ ಭಾಗವಾಗಿದ್ದು ಒಂದು ನನ್ನ ಭಾಗ್ಯ. ಸೊ ಕುಣಿಯೋದಕ್ಕೆ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಅರ್ಜುನ್ ಜನ್ಯ ಅವ್ರನ್ನ ಒಪ್ಕೊಂಡ್ಮೇಲೆ ಕುಣಿಸ್ತಾರೆ, ಕುಣಿಬೇಕಷ್ಟೇ.
ಬಟ್.